Hi, good morning. ನನ್ನ ಮುನ್ನೂರ ಅರವತ್ತೈದನೇ ದಿನದ ಚಾಲೆಂಜಲ್ಲಿ ಇವತ್ತು ಐದನೇ ದಿನದ್ದು ನಾನು ವ್ಲಾಗ್ ಮಾಡ್ತಾ ಇರೋದು. ಇವಾಗ ಕರೆಕ್ಟಾಗಿ ಟೈಮು ಎಂಟೂವರೆ, ಕರೆಕ್ಟಾಗಿ ಎಂಟು ಮೂವತ್ತೆರಡು ಆಗೈತೆ. ಒಟ್ಟಿನಲ್ಲಿ ಮಳೆ ಏನು ಬರ್ತಾಯಿಲ್ಲ, ರಾತ್ರಿ ಎಲ್ಲ ಹೂದು ನಿಂತೋಗ್ಬಿಟ್ಟೈತೆ. ಕರ ಎಲ್ಲನೂ ಬಿಟ್ಕೊಂಡಾಯಿತು. ಬೆಳಗ್ಗೆ ಎದ್ದು ಕೊಟ್ಟಿಗೆ ಕ್ಲೀನ್ ಮಾಡಿ ಕರ ಎಲ್ಲನೂ ಬಿಟ್ಕೊಂಡಾಯಿತು. ಕರೆಂಟ್ ಇರಲಿಲ್ಲ, ಕೊಟ್ಟಿಗೆ ತೊಳೆಯೋಕ್ಕೆ ಕರೆಂಟ್ ಇರಲಿಲ್ಲ. ಹಾಗಾಗಿ ಕರ ಬಿಟ್ಕೊಂಡಾದ್ಮೇಲೆ ಒಣಹುಲ್ಲು ಹಾಕಾಗೈತೆ. ಈಗ ಎಲ್ಲ ಒಂದು ರೌಂಡ್ ತಪ್ಪೆ ಹಾಕಬಿಟ್ಟವೆ, ತೆಗಿಬೇಕು. ಒಣಹುಲ್ಲು ತಿಂತಾವೆ. ಈ ತೊಟ್ಟಿ ದನಗಳಿಗೆ ನೀರು ತುಂಬಿಸ್ಕೊಳ್ಳೋದು, ಅಂದರೆ ದನಗಳಿಗೆ ನೀರು ಕುಡ್ಸೋಕ್ಕೆ ಅಂತ ಹೇಳಿ ಒಂದು ಹದಿನೈದು ದಿನದಿಂದ ಕ್ಲೀನ್ ಮಾಡಿರಲಿಲ್ಲ, ತುಂಬ ಗಲೀಜಾಗ್ಬಿಟ್ಟೈತೆ. ಅದಕ್ಕೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ತಪ್ಪೆನ ಇದ್ರೊಳಕ್ಕೆ ಹಾಕ್ಬಿಟ್ಟಿತ್ತು, ಪಾಚಿ ಎಲ್ಲ ಕಟ್ಟಿತ್ತಲ್ಲ, ಹಾಗಾಗಿ ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹೆಂಗೋ ಕರೆಂಟ್ ಇಲ್ಲ, ಇನ್ನೂ ನೀರು ಬಂದಿಲ್ಲ. ಅಷ್ಟು ಕರೆಂಟ್ ಬರೋ ಅಷ್ಟೊತ್ತಿಗೆ ಕ್ಲೀನ್ ಮಾಡಿದ್ರೆ ನೀರು ತುಂಬಿಸ್ಬೋದು. ಉಜ್ಜಕ್ಕೆ ಆಗ್ತಾ ಇಲ್ಲ, ಹಂಗೆ ಪಾಚಿ ಕಟ್ಬಿಟ್ಟೈತೆ. ಸದ್ಯಕ್ಕೆ ಇಷ್ಟು ಕ್ಲೀನ್ ಮಾಡಿದ್ದೀನಿ. ನೀರು ಹೋಯ್ತಾವೆ ಇಲ್ಲಿ, ತೂತೈತೆ, ಇಲ್ಲಿ ನೀರು ಹೋಗುತ್ತೆ ಆ್ಯಕ್ಚುಲಿ. ಈಗ ಸದ್ಯಕ್ಕೆ ಇಷ್ಟು ಕ್ಲೀನ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಉಜ್ಜಿ ನೀರು ಹಾಕೊಂಡು ತೊಳೆದುಬಿಟ್ಟು ಇದು ಕ್ಲೀನ್ ಮಾಡಿದ್ರೆ ಮುಗೀತು. ಆಮೇಲೆ ನೀರು ಬಂದಾಗ ನಲ್ಲಿ ನೀರು ಹಾಕೊಳ್ಳೋದಷ್ಟೆ. ಕಡ್ಡಿ ಹೊಡೆದು ಬಂದೆ, ಅಷ್ಟೊತ್ತಿಗೆ ನೀರು ಬರ್ತಿದ್ವು. ತುಂಬೋಣ ಅಂದ್ಕೊಂಡು ಬಂದಿದ್ದೀನಿ, ಹಾಕಿದ್ದೀನಿ ನೀರು ತುಂಬಲಿಕ್ಕೆ. ಸ್ವಲ್ಪ ಕ್ಲಿಯರ್ ಆಗಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಅಲ್ಲಿ ನೀರು ಹೋಗ್ತಾ ಇದೆ. ಕುರಿ ಕಸ ತೊಡೆದು ಬಂದಾಯಿತು. ಎಲ್ಲ ಹಸುಗಳು ಮಲಗಿದೆ.
ತಪ್ಪೆ ಹಾಕ್ಕೊಂಡಿದ್ದಾವೆ, ತೆಗಿಬೇಕು. ಎಲ್ಲ ಹಸುಗಳು ಇವಾಗ ಮಲಗಿದ್ದಾವೆ ಸದ್ಯಕ್ಕೆ, ಎಲ್ಲ ಮಲಗಿದ್ದಾವೆ. ಮಳೆ ಈಗ ಸ್ವಲ್ಪ ನಿಂತಿದೆ. ಈಗ ತಪ್ಪೆ ತೆಗೆದು ಕಾಲು ನೋಡಿ ಹೆಂಗಾಗ್ಬಿಟ್ಟೈತೆ ನೋಡಿ. ಮಳೆಗೆ ಹೊತ್ಕು ಕಚ್ಚಿ ಪಿಚಿ ಕಚ್ಚಿ ಪಿಚಿ. ತೊಟ್ಟಿ ನಾನು ಕ್ಲೀನ್ ಮಾಡಿದ್ದಲ್ವ, ಅದು ಈಗ ಇಷ್ಟು ಕ್ಲಿಯರ್ ಆಗಿದೆ ನೀರು. ಬೆಳಗ್ಗೆಯಿಂದ ಸಂಜೆ ಅನ್ನೋ ಅಷ್ಟರಲ್ಲಿ ಏಳು ಎಂಟು ಮಂಕ್ರಿ ಆಗುತ್ತೆ ತಪ್ಪೆ. ಕುರಿ ಕಸ ಇಲ್ಲ ಅಂದರೂ ಒಂದು ಹದಿಮೂರು ಅನ್ ಹದಿಮೂರು ಮಂಕ್ರಿ ಆಗ್ಬೋದೇನೋ ಕುರಿ ಕಸ ಒಟ್ಟಿನಲ್ಲಿ. ಯಾಕಂಗೆ ಬಡ್ಕತ್ತಿದ್ದಿ? ಓ ಮನಸ್ಸು ಬೇರೆ ಕೇಳಿ ನಿಂಗೆ, ಮನಸ್ಕೋ. ಹಾಂ ಬೇಡವಾ? ಬಾಯ್ಲಿ ಬಾ. ಮಳೆ ನೋಡಿಲ್ಲ ಹೆಂಗೆ ಬತ್ತಾದೆ ಬಾಯ್ಲಿ. ಹಿಂಗೆ ಬಡ್ಕತ್ತಿಯಲ್ಲ, ಮಲ್ಕೊಳ್ಳೋದು ಬಿಟ್ಬಿಟ್ಟು ಮಳೆ ಬತ್ತಾದಲ್ಲ, ನಿಂಗೆ ಏನು ಬಂದಿರೋದು? ಆ ತಿಂಡಿ ಕೊಡೋ ಟೈಮ್ ಆಗೈತೆ, ಮಳೆ ಬತ್ತಾನೇ ಐತೆ, ಆದರೂ ತಿಂಡಿ ಕೊಡಲೇಬೇಕು ಅಂದ್ಕೊಂಡು ಕೊಡ್ತಾಯಿದ್ದೀನಿ. ನಾಲ್ಕು ಗಂಟೆ ಆಯಿತು ಆಲ್ರೆಡಿ. ಕುರಿ ಶೆಡ್ಗೆ ಹೋಗಬೇಕು. ಒಳಗಡೆ ಇರೋಂಥ ಕರುಗಳಿವು, ಇವಿಲ್ಲೇ ಇಲ್ಲೇ ಇದ್ದಾವೆ ಇವು. ಈಗ ತಿಂಡಿ ಕೊಡ್ತೀನಿ. ತಿಂಡಿ ಹಾಕಿದ್ದಾಯಿತು, ಅದಕ್ಕೆ ಆಮೇಲೆ ಹಾಕ್ಕೊಂತೀನಿ. ತಿಂಡಿ ಇಟ್ಟಿದ್ದೀನಿ, ತಿಂತಾಯಿದೆ. ಹದಿನಾಲ್ಕದು ಕೂಡ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ತಿಂಡಿ ಇಡೋದು ರಿಸ್ಕ್ ಆಗುತ್ತೆ. ಯಾಕಂದರೆ ಒಂದು ಬೇಗ ತಿನ್ಕೊಳ್ಳುತ್ತೆ, ನೀರು ಹುಯ್ಬೇಕು, ಹಾಗಾಗಿ ರಿಸ್ಕ್ ಆಗುತ್ತೆ ಅಂತ ಹೇಳಿ ನಾನು ಮೇನ್ ಒಂದು ಎರಡು ಮೂರು ಮಾತ್ರ ತಿಂಡಿ ಕೊಡೋದನ್ನ ನಾನು ವೀಡಿಯೋ ಮಾಡ್ತೀನಿ. ಎಲ್ಲವಕ್ಕೂ ತಿಂಡಿ ಕೊಡಬೇಕಲ್ವ, ಹಾಗಾಗಿ.
ಇನ್ನೂ ಬಾಕಿ ಇರೋವು ಇದ್ದಾವೆ. ಎರಡೆರಡಕ್ಕೆ ಎರಡೆರಡಕ್ಕೆ ಕೊಟ್ಕೊಂಡು ಹೋಗ್ತೀನಿ ನಾನು ಯಾವಾಗಲೂ. ಆ ಕಡೆ ಎರಡು ಕೊಟ್ಟಿದ್ದೀನಿ, ಆ ಕಡೆ ಎರಡು ಲಾಸ್ಟಲ್ಲಿ ಎರಡು ಉಳಿದಿದ್ದಾವೆ, ಇವೆರಡು ಉಳಿದಿದ್ದಾವೆ. ಒಳಗಡೆ ಇನ್ನೂ ಐದು ಅವೆ ಒಳಗಡೆ, ಅವಕ್ಕೂ ಕೊಡಬೇಕು. ಹಾಗಾಗಿ ನಾನು ತಿಂಡಿ ಕೊಡೋದ ಕೆಲವೊಂದು ಮಾತ್ರ ವಿಡಿಯೋ ಮಾಡ್ತೀನಿ, ಇನ್ನು ಕೆಲವೊಂದು ಮಾಡೋಕ್ಕಾಗಲ್ಲ. ಇದೆಯವ ಯಾವ ಮಿಷಿನು ತೋರಿಸ್ತೀನಿ ಹೇಳಿ, ಯಾವ ಮಿಷಿನು? ಅವಳು ಬಂದ್ಬಿಡ್ತಾ, ತೋರಿಸ್ತೀನಿ, ಅಲ್ಲೇ ನಿಂತ್ಕೊಳ್ಳಿ. ಅಲ್ಲಿ ತಿಂಡಿ ತಿಂತ ಅದ ನೋಡಿದಾನ. ಹಾಂ ಹೋಗಪ್ಪ, ನಿನ್ನ ಮಾತಾಡಿಸ್ಬೇಡ, ನಿನ್ನಿಂದ ನಾನು ತಪ್ಪೇ ತುಂಬಿದೆ. ನೀವೇನು ಕಲ್ತಿದ್ದೀರಾ ನೋಡಿ. ಚಪ್ಪಲಿ ಎಲ್ಲ ಚಪ್ಪಲಿ ಡವು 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 ಡವು. ನೀವು ಯಾರು? ನಾನು ಯಾರು? ನಾನು ನಾನು ಯಾರು? ನಿನಗೇನ ಬೇಕು? ಆಮೇಲೆ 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 ನೀವು ನೀವು ಡವ್ ಮಾಡಿದ್ರೆಲ್ಲ ನಾವು ತೋರ್ಸಲ್ಲ. ಏನೇನಾಗಬೇಕು ಹೇಳಿ. ಪ್ರಾಣ ಜೀವ ಅಷ್ಟೇನಾ? ಅವೆರಡೇನಾ? ಲವ್ you. ಆ ಕಾಲಿಗೆ ಬೀಳ್ತೀಯಾ? ಸುಮ್ಮನೆ ತೋರಿಸ್ಲಾ? ಕಾಲಿಗೆ ಹೆಂಗೆ ಬೀಳ್ತೀರಾ? ಕಾಲಿಗೆ ಕಾಲಿಗೆ ಹೆಂಗೆ ಬೀಳ್ತೀರಾ? ಹೆಂಗೆ ಬೀಳ್ತೀರಾ ಕಾಲ್ಗೆ?
ಇಲ್ಲಿಗೆ
ಕಾ ಓ ಇಲ್ಲಿ ನನ್ನ ಕಾಲ್ಗೆ. ಸರಿ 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 ಸರಿ, thank you baby. ಚಿಟ್ಟು ಜೂಡ ಕರೆನ್ಸಿ ಇಲ್ವಲ್ಲ ಫೋನಲ್ಲಿ, ಏನು ಮಾಡಲಿ?
ಅಮ್ಮ ಸರ ಅಲ್ಲ ಅಲ್ಲ
ನನ್ನ ಫೋನ್ ಕೆಟ್ಟೋಗ್ಬಿಟ್ಟೈತೆ.
ಯಾಕೆ ತಾಗಿದು? ಯಾಕೆ ತಾಕೆ?
ಹ್ಞೂ ಹ್ಞೂ ಹ್ಞೂ
ಏ ಅಮ್ಮ
ಹ್ಞೂ, ಇಳಿದು ಬನ್ನಿ ಮಿಷಿನ್ ತ ಇಳಿದು ಬನ್ನಿ ಈಗ, ಬನ್ನಿ ಇಳಿದು ಬನ್ನಿ ಬನ್ನಿ ಮಿಷಿನ್ ತಳಿಯಿಂದ ಇಳಿದು ಬನ್ನಿ. ಮಿಷಿನ್ ತಗೊಂಡು ತೊಳೀರಿ ನೀವು, ಕೊಟ್ಟಿಗೆ ತೊಳೀರಿ. ಆನ್ ಮಾಡ್ಲಾ? ನಿಜವಾಗ್ಲೂ ತೊಳಿತೀರಾ? ಹೆಂಗೆ ತೊಳಿತೀರಾ ತೋರಿಸಿ. ಯಾಕೆ ಹೊಡಿತಿ? ಸಗಣಿ ತುಣ್ದು ಬಿಟ್ಟಿದ್ದೀರಲ್ಲಪ್ಪ. ಹ್ಞೂ, love you, love you, love you ಅನ್ನಿ. ತಿಂಡಿ ಕೊಟ್ಟಾಯಿತು. ತಿಂಡಿಗೆ ಇವಾಗ ಕಡ್ಡಿ ಹಾಕಬೇಕು. ಹುಲ್ಲು ಹಾಕ್ಬಿಟ್ಟು ಇಲ್ಲಿ ಕಸ ತೊಡೆದ್ರೆ ನೆಲನ ಕೆಲಸ ಮುಗಿದು. ಕುರಿ ಶೆಡ್ಡಲ್ಲಿ ಆಲ್ರೆಡಿ ಕುರಿಗಳನ್ನ ನೋಡ್ತು ಅಂದರೆ ಬಡ್ಕೊಂತಾವೆ. ಈಗ ಮತ್ತೆ ಕುರಿ ಶೆಡ್ಗೆ ಹೋಗಬೇಕು. ಇವಾಗ ಕಡ್ಡಿ ಹಾಕಿ ಕುರಿ ಶೆಡ್ಗೆ ಹೋಗಬೇಕು ನೆಕ್ಸ್ಟ್. ತಿಂಡಿ ಕೊಟ್ಟಾಯಿತು. ಕೊಟ್ಟಾದ್ಮೇಲೆ ಎಲ್ಲವಕ್ಕೂ ಕಡ್ಡಿ ಹಾಕಿದ್ದೀನಿ, ಎಲ್ಲ ತಿಂತಾ ಇದ್ದಾವೆ. ಒಳಗಡೆವಕ್ಕೂ ಕೂಡ ಹಾಕಿದ್ದೀನಿ, ತಿಂತಾ ಇದ್ದಾವೆ. ಆ್ಯಕ್ಚುಲಿ ಹಂಗಂಗೆ ಉದ್ದುದ್ದಕ್ಕೆ ಹಾಕ್ಬಿಟ್ಟಿದ್ದೀನಿ, ಅತ್ತಾಗೆ ಹೆಂಗಿತ್ತು ಹಂಗಂಗೆ ಹಾಕ್ಬಿಟ್ಟಿದ್ದೀನಿ ಅತ್ತಾಗೆ. ಈಗ ಇದನ್ನು ತೊಡೆದು ಕುರಿ ಶೆಡ್ಗೆ ಹೋಗಬೇಕು. ಇಲ್ಲಿ ಕೂಡ ಹಾಕಿದ್ದೀನಿ, ಇವು ಕೂಡ ತಿಂತಾ ಇದ್ದಾವೆ. ಇವ್ರು ಸುಮ್ಮನೆ ನಿಂತ್ಕೊಂಡವ್ರೆ, ಯಾಕಂದರೆ ಇನ್ನೂ ಅವ್ರಿಗೆ ಹಾಕಿಲ್ಲ, ಹಾಕಬೇಕು ಈಗ. ಕಸ ತೊಡೆದಿದ್ದಾಯಿತು.
ಈಗ ಕುರಿ ಶೆಡ್ಗೆ ಹೋಗಬೇಕು. ಪಾಪ ಬಡ್ಕೊಂತಾವೆ ಕುರಿಗಳು. ಕುರಿ ಶೆಡ್ಗೆ ಹೋಗ್ತೀನಿ ಈಗ. ಮಳೆ ಅಲ್ವಾ, ಒಂದು ಸ್ವಲ್ಪ ನೀಟಾಗಿ ತೊಳೆದ್ರೂ ಕೂಡ ನೀಟಾಗಿ ತೊಳೆದಿಲ್ಲ ಅನ್ನೋ ಥರನೇ ಕಾಣಿಸ್ತಾ ಇರೋದು. ಮಳೆ ಆಗಿದ್ರಿಂದ ಪಿಚಿ ಪಿಚಿ ಸ್ವಲ್ಪ. ಕುರಿ ಶೆಡ್ಡಿಂದ ಬಂದರೆ ನನಗೋಸ್ಕರ ಕಾಯ್ತಾ ಇದ್ವು, ತೆಗ್ದಾಕು ಅಂತ. ಬಂದು ತೆಗ್ದಾಕಿ ಆ್ಯಕ್ಚುಲಿ ಮಲಗಿದಾವೆ ಎಲ್ಲ. ಇವತ್ತು ಕರೆಂಟ್ ಇರಲಿಲ್ಲ, ಇವಾಗ ಕೊಟ್ಟಿಗೆ ತೊಳೆದಿದ್ದು. ಎಲ್ಲ ಮಲಗಿ ಮಲಗಿದಾವೆ ಅಂದರೆ ಒಂದು ಮಲಗೈತೆ, ಎಲ್ಲ ನಿಂತಿದ್ದಾವೆ.